ಪೊಲೀಸ್ ಠಾಣೆಗೆ ನುಗ್ಗಿ ಸಿಪಿಐಗೆ ಧಮ್ಕಿ ಹಾಕಿದ ಪ್ರಕರಣದಲ್ಲಿ ಶಾಸಕ ಬಾಲಕೃಷ್ಣ ಸೇರಿ ಹದಿನಾರು ಮಂದಿ ವಿರುದ್ಧದ ಪ್ರಕರಣವನ್ನು ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ವಜಾಗೊಳಿಸಿದೆ. ತಾಲೂಕಿನ ಅಯ್ಯಂಡಹಳ್ಳಿ ರಂಗಸ್ವಾಮಿ ಎಂಬುವರು ಎಚ್. ಸಿ. ಬಾಲಕೃಷ್ಣ ಅವರ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಎಸಗಿದ್ದರು. ಈ ಬಗ್ಗೆ ಸಿಪಿಐ ನಂದೀಶ್ ಕ್ರಮ ಕೈಗೊಳ್ಳದೆ ಒಬ್ಬರ ಪರವಾಗಿದ್ದಾರೆ ಎಂದು ಏಳು ವರ್ಷದ ಹಿಂದೆ ಕುದೂರು ಪೊಲೀಸ್ ಠಾಣೆಗೆ ಬೆಂಬಲಿಗರೊಂದಿಗೆ ತೆರಳಿ ಸಿಪಿಐ ಅವರನ್ನು ಅವಾಚ್ಯವಾಗಿ ನಿಂದಿಸಿ ವಾಗ್ವಾದ ನಡೆಸಿದ್ದರು ಎಂಬ ವಿಚಾರವಾಗಿ ಎಚ್. ಸಿ. ಬಾಲಕೃಷ್ಣ ಸೇರಿ ಹದಿನಾರು ಮಂದಿ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಹದಿನಾರು ಮಂದಿಯೂ ಮಾಗಡಿ ಒಂದನೇ ಜೆಎಂಎಫ್ಸಿ ಕೋರ್ಟ್ನಲ್ಲಿ ಜಾಮೀನು ಪಡೆದಿದ್ದರು. ನಂತರ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿತ್ತು. ಎರಡು ವರ್ಷದ ಹಿಂದೆ ಪ್ರಮುಖ ಸಾಕ್ಷಿದಾರ ಕೆಆರ್ ಪುರಂನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಸಿಪಿಐ ನಂದೀಶ್ ಮೃತಪಟ್ಟಿದ್ದರು. ಅಂತಿಮವಾಗಿ ಗುರುವಾರ ಆ ಪ್ರಕರಣವನ್ನು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ವಜಾಗೊಳಿಸಿದೆ. ಎಚ್. ಸಿ. ಬಾಲಕೃಷ್ಣ, ಬಮೂಲ್ ನಿರ್ದೇಶಕ Narasimhamurthy, M K Dhananjaya, Honnapura Shivaprasad, Dhananjaya Nayak, Shivaraju, Murthy, Lokesh, Manniganahalli Suresh, police Ramanna, Mannigenahalli Ramesh, Hulikallu Shashi, Ayyandahalli Chandru, G V Ramanna, Ayyandahalli Chandrappa ಸೇರಿ ಹದಿನಾರು ಮಂದಿ ವಿರುದ್ಧ ಪ್ರಕರಣ ದಾಖಲಿಸಲಾಗಿತ್ತು.